ಪರ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು ಅಲ್ಪಸಂಖ್ಯಾತರ ಸಂಘಟನೆಗಳು ಎಲ್ಲರೂ ಸೇರಿ ಇವತ್ತು ಸರ್ಕಾರಿ ಪ್ರೌಢ ಬಾಲಕರ ಶಾಲೆಯಲ್ಲಿ ಅಂಬೇಡ್ಕರ್ ಒಂದು ಪುತ್ಥಳಿ ಪ್ರತಿಷ್ಠಾಪನೆಯಾಗಿ ನಾಲ್ಕೈದು ತಿಂಗಳಾಗಿದೆ ಅದಕ್ಕೆ ಕೊಡಕು ಬಟ್ಟೆ ಸುತ್ತಿದ್ದಾರೆ ಆ ಕೊಡಕು ಬಟ್ಟೆಯನ್ನ ತೆರವುಗೊಳಿಸಬೇಕು ಅಂತ ಹೇಳಿ ಕಳೆದ ನಾಲ್ಕೈದು ತಿಂಗಳಿಂದ ಕೂಡ ಈ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ಅಲ್ಪಸಂಖ್ಯಾತರ ಸಂಘಟನೆಗಳೆಲ್ಲರೂ ಸೇರಿ ಹಲವಾರು ಬಾರಿ ಪ್ರತಿಭಟನೆಗಳನ್ನ ಮಾಡಿ ಅಧಿಕಾರಿಗಳಿಗೆ ತಾಕೀತನ್ನು ಮಾಡಿದ್ರು ತೆರವುಗೊಳಿಸಬೇಕು ಅಂತ ಹೇಳಿ ಆದ್ರೆ ಇದುವರೆಗೂ ಕೂಡ ಆ ಕೆಲಸ ಆಗಲಿಲ್ಲ ಆಗಲಿಲ್ಲ ಅಂದಾಗ ಈ ಹೋರಾಟಗಳನ್ನ ತೀವ್ರತೆಗೊಳಿಸಬೇಕು ಅಂತ ಹೇಳಿ ಕಳೆದ ಹತ್ತು ದಿನಗಳಿಂದ ನಮ್ಮ ಈ ಎಲ್ಲ ಸಂಘಟನೆಗಳು ಕೂಡ ಅಹೋರಾತ್ರಿ ಒಂದು ಧರಣಿ ಪ್ರತಿಭಟನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಬಹುಶಃ ಇವತ್ತು ಹತ್ತನೇ ದಿನ ಮಾಡ್ತಾ ಇದ್ದಾರೆ ಆದರೆ ಇವತ್ತವರೆಗೂ ಕೂಡ ಇದ್ರ ಬಗ್ಗೆ ತಾಲೂಕು ಆಡಳಿತ ಆಗಲಿ ಜಿಲ್ಲಾಡಳಿತ ಆಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಯಾರೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ನಾನು ಕಳೆದ ಮೂವತ್ತನೇ ತಾರೀಕು ನಮ್ಮ ಜೆ ಕೆ ಭವನದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ನಾನು ಹೇಳಿದೆ ನಮ್ಮ ಮಾಧ್ಯಮ ಸ್ನೇಹಿತರೆ ಎಲ್ಲರೂ ಕೂಡ ಕೇಳಿದ್ರು ನನಗೆ ಅಧಿಕಾರಿಗಳ ಬಗ್ಗೆ ಏನು ಅಂತ ಹೇಳಿದಾಗ ತಾಲೂಕಾಡಳಿತ ಆಡಳಿತ ಸತ್ತೋಗಿದೆ ಜಿಲ್ಲಾಡಳಿತ ಸತ್ತೋಗಿದೆ ಈ ಎರಡೂ ಕಡೆ ತಾಲೂಕಾಡಳಿತನೂ ಸತ್ತೋಗಿದೆ ಜಿಲ್ಲಾಡಳಿತ ಕೂಡ ಸತ್ತೋಗಿದೆ ನಾವು ಕೆಲವು ಹಿರಿಯ ಅಧಿಕಾರಿಗಳಿಗೆ ಇವೆಲ್ಲ ನಾನು ಗಮನಿಸಿ ನಾನು ಅವ್ರ ಹತ್ರ ಮಾತನಾಡಿದಾಗ ಸಾರ್ ನೀವು ಸಚಿವರ ಹತ್ರ ಮಾತಾಡಿ ಅವರಿಗೆ ಮನವರಿಕೆ ಮಾಡಿ ಮನವರಿಕೆ ಮಾಡಿ ಆ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿ ಅನ್ನುವ ಮಾತನ್ನ ಅಧಿಕಾರಿಗಳಿಗೆ ನಾ ಹೇಳಿದಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಯಾರ್ ಸರ್ ಅವರು ಯಾರ ಮಾತು ಕೇಳ್ತಾರೆ ಸರ್ ಅವರು ಅಂತ ಇವರ ಮನಸ್ಥಿತಿ ಇಲ್ಲಿನ ಅಧಿಕಾರಿಗಳಿಗೂ ಕೂಡ ಅರ್ಥ ಆಗಿದೆ ಇವರ ಮನಸ್ಥಿತಿ ಜಿಲ್ಲೆಯಲ್ಲಿ ಅಧಿಕಾರಿಗಳಿಗೂ ಕೂಡ ಅರ್ಥ ಆಗಿದೆ ಆದ್ರೆ ನಾನು ಇವತ್ತು ಯಾಕಂದ್ರೆ ಒಬ್ಬ ಕ್ಷೇತ್ರದ ಶಾಸಕರು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ತಂದೆ ಸಮಾನ ಅಂತ ನಾವು ಭಾವಿಸ್ತೇವೆ ಕ್ಷೇತ್ರದ ದನಿ ಅಂತ ನಾವು ಭಾವಿಸ್ತೇವೆ ಯಾರಿಗೇನ್ ಕಷ್ಟ ನಷ್ಟ ಸುಖ ನಾವು ಇನ್ನೊಂದು ಬತ್ತಿ ಕೂಡ ಆ ಕ್ಷೇತ್ರದ ದನಿಗೆ ತಿಳಿಸುವಂತದ್ದು ನಮ್ಮ ಈ ಸಂಘಟನೆಗಳಲ್ಲೂ ಹಲವಾರು ಬಾರಿ ತಾಲೂಕು ಮಟ್ಟದಲ್ಲಿ ತಿಳಿಸಿದ್ದಾರೆ ಜಿಲ್ಲಾ ಮಟ್ಟದಲ್ಲಿ ತಿಳಿಸಿದ್ದಾರೆ ನಮ್ಮ ಕ್ಷೇತ್ರದ ಜನಪ್ರತಿನಿಧಿ ಜನಪ್ರಿಯ ಶಾಸಕರು ಜಿಲ್ಲಾ ಉಸ್ತುವಾರಿ ಸಚಿವರು ಕರ್ನಾಟಕ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದಂತ ಮಿಸ್ಟರ್ ಸುಧಾಕರ್ ರೆಡ್ಡಿ ಅವರಿಗೂ ಕೂಡ ಹಲವಾರು ಬಾರಿ ಮನವರಿಕೆಯನ್ನ ಮಾಡಿದ್ದಾರೆ ಆದರೆ ಇವತ್ತುವರೆಗೂ ಕೂಡ ಇದ್ರ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ ನಾನಿವರಿಗೆ ಪ್ರಶ್ನೆ ಮಾಡ್ತಕ್ಕಂಥದ್ದು ಇವತ್ತು ನಿಮ್ಮ ಪಕ್ಷದ ದೆಹಲಿಯಲ್ಲಿ ರಾಷ್ಟ್ರದಲ್ಲಿ ಇವತ್ತು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಪಾರ್ಲಿಮೆಂಟ್ ಅಲ್ಲಿ ಅವರು ಯಾವತ್ತೂ ಕೂಡ ಅವರು ಬುಕ್ ಇರುತ್ತೆ ಸಂವಿಧಾನ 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 ನಾವು ಸಂವಿಧಾನವನ್ನ ಅಂಬೇಡ್ಕರ್ ಅವರನ್ನ ಪ್ರತಿಪಾದಿಸುವಂತವರು ಅಂತ ಹೇಳಿ ಅಲ್ಲಿ ಬುಕ್ ಎಡಗೈಯಲ್ಲಿ ಬುಕ್ ಇದ್ದೇ ಇರುತ್ತೆ ಅವ್ರ ಕೈಯಲ್ಲಿ ಇತ್ತೀಚೆಗೆ ನೂರು ವರ್ಷಗಳ ಒಂದು ಕಾಂಗ್ರೆಸ್ ಅಧಿವೇಶನ ಬೆಳಗಾಂನಲ್ಲಿ ಹಮ್ಮಿಕೊಂಡಿದ್ರು ಬೆಳಗಾಂನಲ್ಲಿ ಕೆಲವು ಘೋಷಣೆಗಳನ್ನ ಮಾಡ್ತಾರೆ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಕೂಡ ಆ ಸಭೆಯಲ್ಲಿ ಇದ್ರು ಏನ್ ಘೋಷಣೆಗಳು ಮಾಡಿದ್ರು ಮುಖ್ಯಮಂತ್ರಿ ಹಾದಿಯಾಗಿ ನಾವು ಸಂಘಟನೆ ಮಾಡುವುದಕ್ಕಿಲ್ಲ ಅದು ನೆನಪಿಟ್ಕೊಳ್ಳಿ ಸಂಗಮ್ ಶಿವಣ್ಣವರ ಗರಡಿಯಲ್ಲಿ ಪಳಗಿರ್ತಕ್ಕಂಥ ಅನೇಕ ಸಂಘಟನೆಗಳಿರ್ತಕ್ಕಂಥವರು ಇವತ್ತು ಜೆ ಕೆ ಕೃಷ್ಣಾರೆಡ್ಡಿಗೂ ಕೂಡ ಚುನಾವಣೆಗಳಲ್ಲಿ ಹಲವು ಸಂಘಟನೆಗಳು ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ ಆದರೆ ನಿಮಗೆ ಓಟ್ ಕೊಟ್ಟಿರ್ತಕ್ಕಂಥವರು ನಿಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥವರು ಕೂಡ ಈ ಧರಣಿಯಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ಅದು ನಿಮ್ಮ ಕಲೆಯಲ್ಲಿ ಇರಲಿ ಯಾವ ಸಂಘಟನೆಗಳು ಕೂಡ ಮಾರಾಟಕ್ಕಿಲ್ಲ ಸಂಗಮ್ ಶಿವಣ್ಣವರ ಒಂದು ಗರಡಿಯಲ್ಲಿ ಪಳಗಿರ್ತಕ್ಕಂಥ ಸಂಘಟನೆಗಳು ಶಿವಣ್ಣ ಅವರು ಬೆಂಗಳೂರು ವಿಧಾನಸೌಧಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಭಯದಿಂದನೋ ಗೌರವದಿಂದನೋ ನೀವು ಬರಬೇಡಿ ನಿಮ್ಮ ಏನ್ ಸಮಸ್ಯೆ ಇದೆ ನಾವು ಬಗೆಹರಿಸ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ರು ವಿಧಾನಸೌಧದಿಂದ ಸಚಿವರು ಅಂತ ಶಿವಣ್ಣ ಅವರ ಗರಡಿಯಲ್ಲಿ ಪಳಗಿರ್ತಕ್ಕಂಥವರು ಈ ಸಂಘಟನೆಗಳು ಸಂಘಟನೆ ಅಂತ ಹೇಳಿದ್ರೆ ಅವರದೇ ಆದಂತ ಒಂದು ನೆಲಗಟ್ಟಿದೆ ಸಂಘಟನೆ ಅಂದ್ರೆ ಅವರದೇ ಆದಂತಹ ಒಂದು ಹಿನ್ನೆಲೆ ಇದೆ ಸಂಘಟನೆ ಅಂದ್ರೆ ಅವ್ರದೇ ಆದಂತಹ ಒಂದು ಶಕ್ತಿ ಇದೆ ನೀವು ಭೂಪರ ಹೋಗಿ ಸಂಘಟನೆಗಳನ್ನ ಇಂಥ ಒಂದು ಕೀಳು ಮಟ್ಟದಲ್ಲಿ ಮಾತನಾಡಬಾರ್ದು ಅಂತೇಳಿ ಇವತ್ತು ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ಇವತ್ತು ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ನಾನು ಇವತ್ತು ಸಚಿವರಿಗೂ ಕೂಡ ಹೇಳ್ತೇನೆ ಈಗಲೂ ಕೂಡ ಕಾಲ ಮಿಂಚಿಲ್ಲ ಬಹುಪರ ಕೇಳ್ತಕ್ಕಂಥ ಪತ್ತು ಕಿಟ್ಟು ನೀವು ಬನ್ನಿ ಇಲ್ಲಿ ಏನಪ್ಪ ನಿಮ್ ಸಮಸ್ಯೆ ನಾನಿದ್ದೀನಿ ನಿಮ್ ಜೊತೆಯಲ್ಲಿ ಬನ್ನಿ ಹೋಗೋಣ ನಿಮ್ಮ ಸಮ್ಮುಖದಲ್ಲಿ ನಮ್ಮ ಸಂಘಟನೆಗಳ ಪ್ರಮುಖರನ್ನ ಎಲ್ಲರನ್ನು ಕರ್ಕೊಂಡು ಹೋಗಿ ಆ ಕೊಡುಕಡ್ಕ ಬಟ್ಟೆಯನ್ನ ಬಿಚ್ಚಿ ಇವತ್ತು ನೀವು ಪಾಲಿಶ್ ಮಾಡ್ತಿರೋ ಅದನ್ನ ಸುದ್ದಿ ಮಾಡ್ತಿರೋ ಮಾಡಿ ಒಂದು ಗಾರ್ಲೆಂಡ್ ಮಾಡಿ ಇವತ್ತು ಬಹುಶಃ ತಾಲೂಕಲ್ಲ ಜಿಲ್ಲೆ ಅಲ್ಲ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರು ಅಜರಾಮರಾಗಿರುತ್ತೆ ಈ ಕೆಲಸವನ್ನು ಮಾಡಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೂಡ ಇವತ್ತು ಕೂಡ ಹೇಳ್ತೇನೆ ಇವತ್ತು ಮಾತನಾಡುವಂಥದಕ್ಕೆ ಬಹಳಷ್ಟಿದೆ ಆದ್ರೆ ಇವತ್ತು ಕೂಡ ನಾನು ನಿಮ್ಮನ್ನು ಒತ್ತಾಯ ಮಾಡ್ತೇನೆ ಬಹುಪರ ಕೇಳ್ತಕ್ಕಂಥವ್ರನ್ನ ಪತ್ರ ಕೇಳಿ ಇವತ್ತು ಹಿಂದೆ ನಮ್ಮ ಇದೇ ತಾಲೂಕಿನಲ್ಲಿ ಹಲವಾರು ಘಟನೆಗಳನ್ನ ನಾವು ನೆನೆಸ್ಕೊಳ್ತೇವೆ ಇವತ್ತು ರಾಜ್ಯದಲ್ಲೆಲ್ಲ ದೇಶದಲ್ಲೆಲ್ಲ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಸುದ್ದಿ ಆಗಿತ್ತು ಬಹಳ ಕೆಟ್ಟ ಸುದ್ದಿ ಆಗಿತ್ತು ಅಂತದ್ದಾಗೋದು ಬೇಡ ಅಂತ ಇವತ್ತು ನಿಮಗೆ ಮನವಿ ಮಾಡ್ತೇನೆ ಇವತ್ತು ಕಾಲ ಮಿಂಚಿಲ್ಲ ಇವತ್ತು ಅಧಿಕಾರಿಗಳಿಗೆ ಯಾವ ರೀತಿ ಮನಸ್ಥಿತಿ ಇದೆ ಆದ್ರೆ ನಿಮ್ಮ ಬಗ್ಗೆ ಕೂಡ ಹೇಳ್ತಾರೆ ನಿಮ್ಮ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಭವನ ಅಂದ್ರೆ ಊರಿಂದ ಆಚೆ ಇರಬೇಕು ಅನ್ನುವಂಥ ಮನಸ್ಥಿತಿ ನಮ್ಮ ಸಚಿವರಿಗಿದೆ ಅಂತ ಆದಿ ಬೀದಿಯಲ್ಲಿ ಮಾತನಾಡ್ತಾರೆ ನಾನು ಹೇಳೋದಲ್ಲ ಆದಿ ಬೀದಿಯಲ್ಲಿ ಮಾತನಾಡ್ತೇನೆ ದಯಮಾಡಿ ನಾನು ಸಚಿವರಿಗೆ ವಿನಂತಿ ಮಾಡ್ತೇನೆ ಒತ್ತಾಯ ಮಾಡ್ತೇನೆ ಈಗಲೂ ಕಾಲ ಮಿಂಚಿಲ್ಲ ನೀವು ಐದು ನಿಮಿಷಗಳ ಕಾಲ ನೀವು ಒಳ್ಳೆ ಮನಸ್ಸು ಮಾಡಿ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಲಿ ಅಭಿವೃದ್ಧಿ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಚಿಂತಾಮಣಿಯಲ್ಲಿ ಒಳ್ಳೆ ಅಭಿವೃದ್ಧಿ ಆಗಿದೆ ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ ಅಂತ ಚರ್ಚೆಗಳಾಗಲಿ ದೇಶದಲ್ಲಿ ಇವತ್ತು ಚಿಂತಾಮಣಿ ಬಿಟ್ರೆ ಇನ್ನ ಅಭಿವೃದ್ಧಿ ಇಲ್ಲ ಅಂತ ಒಂದು ಒಳ್ಳೆ ಕ್ಷೇತ್ರ ಚಿಂತಾಮಣಿ ಆಗಿದೆ ಅಂತ ಚರ್ಚೆಗಳಾಗಲಿ ಆದ್ರೆ ಅಂಬೇಡ್ಕರ್ ಪುತ್ತಳಿಗೆ ಕೊಳಕು ಬಟ್ಟೆಯನ್ನ ಸುತ್ತಿರ್ತಕ್ಕಂಥ ಸುದ್ದಿ ಆಗೋ ಬೇಡ ಇದು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಜನರಿಗೂ ಕೂಡ ಗೌರವ ಹೋಗುವಂಥದ್ದು ನಮ್ಮ ಜಿಲ್ಲೆಯ ಜನರಿಗೆ ಗೌರವ ಹೋಗುವಂಥದ್ದು ರಾಜ್ಯದಲ್ಲಿ ಕ್ಷೇತ್ರದ ಬಗ್ಗೆ ಗೌರವ ಹೋಗುವಂಥದ್ದು ಬೇಡ ನಮ್ಮ ಗೌರವ ಉಳಿಲಿ ನಿಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿ ಮಂಡಲ ನೀವೇನ್ ತೀರ್ಮಾನ ತಗೊಂಡಿದ್ದೀರಾ ಇವತ್ತು ಬೆಳಗಾವಿ ಬೆಳಗಾವಿ ಅಧಿವೇಶನದಲ್ಲಿ ಅದು ಉಳಿಸ್ಕೊಳ್ಳಿ ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ರೀತಿ ಮಾತನಾಡಬೇಕಾಗ್ತದೆ ನೀವು ಜನರ ಮುಂದೆ ಒಂದು ಒಳಗಡೆ ಒಂದು ಆಚೆ ಒಂದು ಆದ್ರೆ ನೀವು ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಾನು ಇವತ್ತು ವಿನಂತಿಯನ್ನು ಮಾಡ್ತೇನೆ ಒತ್ತಾಯ ಮಾಡ್ತೇನೆ ನಿಮ್ಮ ಮಂಡಲದಲ್ಲಿರ್ತಕ್ಕಂಥ ಸಚಿವರಿಗೆ ಕಿವಿಯನ್ನ ಹಿಂಡಿ ಹೇಳಿ ನೀವು ಯಾವ ಬಾಯಿಂದ ಹೇಳ್ತೀರಾ ಜೈ ಬಾಪು ಅನ್ನುವಂಥದ್ದನ್ನ ಆ ಘೋಷಣೆ ಮುಂದಿನ ತಗೊಂಡು ಹೋಗ್ಬೇಕು ನಾವು ಜನರ ಮುಂದೆ ಜೈ ಭೀಮ್ ಅನ್ನುವಂತ ಒಂದು ವೇದ ಘೋಷಣೆಯನ್ನ ಮಾಡ್ಕೊಂಡು ಹೋಗ್ಬೇಕು ನಾವು ಜನರ ಮುಂದೆ ಘೋಷಣೆಯೊಂದಿಗೆ ಹೋಗ್ಬೇಕು ಅಂತೇಳಿ ನೀವು ತೀರ್ಮಾನ ತಗೊಂಡು ಆದ್ರೆ ಸಂವಿಧಾನ ಸಂವಿಧಾನವಾಗಿ ವಿರುದ್ಧವಾಗಿ ಇವತ್ತು ನೀವು ನಡೀತಾ ಇದ್ದೀರಾ ಅಂತ ಹೇಳಿದ್ರೆ ಆದ್ರೆ ನಿಮ್ಮ ಡೋಂಗಿ ಹೇಳಿಕೆಗಳನ್ನ ನಾವು ನಂಬಬೇಕಾ ಡೋಂಗಿ ಹೇಳಿಕೆಗಳಾಗಬಾರ್ದು ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಗಿ ನೂರು ವರ್ಷ ಅಧಿವೇಶನ ಮಾಡಿದ್ದೀರಾ ಇನ್ನೂ ಐದಾರು ದಿನ ಆಗ್ಲಿಲ್ಲ ಆದ್ರೆ ನಿಮ್ಮ ಮಂತ್ರಿ ಮಂಡಲದಲ್ಲಿರ್ತಕ್ಕಂಥ ಮಂತ್ರಿಗೆ ಕಿವಿ ಇಂಡಿ ಕಿವಿ ಮಾತು ಹೇಳಿ ಇವತ್ತು ನಮ್ಮ ರಾಜ್ಯ ಮಟ್ಟದ ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ ಸಿದ್ದರಾಮಯ್ಯನವ್ರು ನೋಡ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರು ನೋಡ್ಲಿ ಗೃಹ ಸಚಿವರು ನೋಡ್ಲಿ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿ ಮಂಡಲದ ಮಂತ್ರಿಗಳೆಲ್ಲರೂ ಕೂಡ ನೋಡ್ಲಿ ಅವರಾದ್ರೂ ಇವ್ರ ಬುದ್ಧಿ ಹೇಳಿ ನಾನು ಹೇಳ್ತೇನೆ ಈಗಲೂ ಕಾಲ ಮಿಂಚಿಲ್ಲ ನೀವು ಪ್ರತಿಷ್ಠೆ ತಗೊಂಬೇಡಿ ನೀವಲ್ಲಿ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿದ್ರೆ ಸಂಘಟನೆಗಳು ಗೆದ್ದೋದ್ರು ನಾನು ಸೋತೋಗ್ಬಿಟ್ಟ ಅನ್ನುವಂತ ಭಾವನೆ ನಿಮಗೆ ಬರೋದು ಬೇಡ ನೀವೇ ಗೆದ್ದಿದ್ದೀರಾ ಅಂದ್ಕೊಳ್ತೀವಿ ನಾವು ನೀವೇ ಗೆದ್ದಿದ್ದೀರಾ ಅಂತ ನಾವು ಎಲ್ಲರೂ ಕೂಡ ಭಾವಿಸ್ತೇವೆ ಆ ಕೆಲಸವನ್ನು ಮಾಡಿ ಇವತ್ತು ಬೇರೆ ನಮ್ಮ ಮುರಳಿ ಅವರು ಸರ್ ಅವರು ಎಲ್ಲರೂ ಕೂಡ ಮಾತನಾಡಿದ್ರು ಇವತ್ತು ದೇಶದ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದೆ ಎಲ್ಲ ತಾಲೂಕು ಮಟ್ಟದ ಕೋರ್ಟ್ ನ್ಯಾಯಾಲಯಗಳಲ್ಲಿ ಜಿಲ್ಲಾ ಮಟ್ಟದ ನ್ಯಾಯಾಲಯಗಳಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯಗಳಲ್ಲಿ ಮಹಾತ್ಮ ಗಾಂಧೀಜಿಯವ್ರ ಫೋಟೋ ಮಾತ್ರ ಇಡ್ತಾ ಇದ್ರು ಆದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟು ಅದರ ಪಕ್ಕದಲ್ಲಿ ಇಡಬೇಕು ಅನ್ನುವಂಥ ಒಂದು ಆದೇಶ ಮಹತ್ವದ ಆದೇಶ ಒಂದು ಆಗಿದೆ ಆದ್ರೆ ಶಾಲಾ ಮೈದಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಇಟ್ಟರೆ ನಿಮ್ಗೆ ಏನಾಗಿದೆ ಯಾಕೆ ಇಡಬಾರ್ದು ನಿಮ್ಮ ಉದ್ದೇಶಗಳೆಲ್ಲ ಗೊತ್ತಿದೆ ನಮ್ಗೆ ನಿಮ್ಮ ಉದ್ದೇಶಗಳೆಲ್ಲ ಏನು ಅನ್ನುವಂಥದ್ದು ಗೊತ್ತಿದೆ ಈಗಲಾದ್ರೂ ಬಿಡಿ ಯಾಕಂದ್ರೆ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ಈ ಸಂಘಟನೆಯಲ್ಲಿ ಹಲವಾರು ವಿಚಾರಗಳನ್ನ ಮಾತನಾಡಿದ್ರೆ ರಾಜಕಾರಣ ಮಾಡಬಾರದು ಅನ್ನುವಂಥದ್ದು ನನಗೂ ಕೂಡ ಇದೆ ಆದ್ರೆ ನಮ್ಮ ಇವತ್ತು ಈ ಸಂಘಟನೆಗಳಿಗೆ ಒಂದೇ ಒಂದು ಉದ್ದೇಶದಿಂದ ನಾವು ಬೆಂಬಲವನ್ನ ಕೊಟ್ಟಿರ್ತಕ್ಕಂಥದ್ದೇನು ಅಂತ ಹೇಳಿದ್ರೆ ನೀವು ಆ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಬೇಕು ನೀವು ತೆರವು ತೆರವುಗೊಳಿಸಿ ಆ ಕೊಳಕು ಬಟ್ಟೆ ಇರ್ತಕ್ಕಂಥ ತೆರವುಗೊಳಿಸಿ ಆ ಮಕ್ಕಳು ಶಾಲಾ ಮಕ್ಕಳಿಗೆ ದರ್ಶನ ಮಾಡುವಂತ ಅಥವಾ ಸಾರ್ವಜನಿಕವಾಗಿ ಯಾರಾದ್ರೂ ಶಾಲಾ ಆವರಣಕ್ಕೆ ಹೋಗಿ ದರ್ಶನ ಮಾಡುವಂತದಕ್ಕೆ ಅವಕಾಶ ಕೊಡಿ ಆನಂತರ ನೀವು ಜಿಲ್ಲಾಧಿಕ ಆಡಳಿತ ತಾಲೂಕು ಆಡಳಿತ ನೀವು ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ ನಾನು ಇವತ್ತು ವಿನಂತಿ ಮಾಡ್ತೇನೆ ಒತ್ತಾಯ ಮಾಡ್ತೇನೆ ಇದು ಸುಖಾಂತಿ ಆಡಬೇಕು ನೀವು ಬಹುಪರ ಕೇಳತಕ್ಕಂಥ ಅವ್ರನ್ನ ಪಕ್ಕಕ್ಕಿಟ್ಟು ಇವತ್ತು ಇವತ್ತೇ ತೀರ್ಮಾನ ತಗೊಳ್ಳಿ ನಮ್ಮ ಕ್ಷೇತ್ರದ ಶಾಸಕರು ಸಚಿವರು ಅವರೇ ಗೆಲ್ಲಲಿ ನೀವೇ ಗೆದ್ದಿದ್ದೀರ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ ಸಂಘಟನೆ ಅವ್ರದ್ದು ಇದೆಯಾ ತಕರಾರಿದೆಯಾ ಗೆದ್ದಿದ್ದಾರೆ ಅಂತ ನಾವೆಲ್ಲರೂ ಕೂಡ ಭಾವಿಸ್ತಾರೆ ನೆರವುಗೊಳಿಸಿ ಆದ್ರೆ ಇವತ್ತು ನೀವು ಇಷ್ಟು ಸಂಘಟನೆಯವರಿಗೆ ನೀವು ಬೆಲೆ ಕೊಡ್ತಾ ಇಲ್ಲ ಅವ್ರದೇ ಆದಂತ ಒಂದು ಶಕ್ತಿ ಇದೆ ಅವ್ರದೇ ಆದಂತ ಒಂದು ಹಿನ್ನೆಲೆ ಇದೆ ಅವ್ರದೇ ಆದಂತ ಒಂದು ನೆಲೆಗಟ್ಟಿದೆ ಯಾರು ಮಾರಾಟಕ್ಕಿಲ್ಲ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ನಾನು ಇನ್ನೂ ಬೇರೆ ಬೇರೆ ವೇದಿಕೆಗಳಲ್ಲಿ ಬೇರೆ ಮಾತನಾಡುವಂಥದ್ದಿದೆ ಮಾತನಾಡ್ತೇವೆ ಆದ್ರೆ ಇವತ್ತು ನಮ್ಮ ಮುಂದಿರ್ತಕ್ಕಂಥದ್ದು ಒಂದೇ ಸಿಂಗಲ್ ಅಜೆಂಡಾ ಇವತ್ತು ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಏನು ಕೊಳಕು ಬಟ್ಟೆಗಳನ್ನ ಸುತ್ತಿದ್ದೀರಾ ಅದನ್ನು ತೆರವುಗೊಳಿಸಿ ಮುಂದಿನ ದಿನ ಇದು ಸುಖಾಂತ್ಯ ಆಗಲಿ ಆದ್ರೆ ಮುಂದಿನ ದಿನ ಜಿಲ್ಲಾಡಳಿತ ತಾಲೂಕು ಆಡಳಿತ ನೀವು ನಮ್ಮ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು ಕೂತು ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ ಇದು ನಾನು ಹೇಳಿದ್ರೆ ಅತಿಯಾಗುತ್ತೇನೋ ರಮೇಶನ್ ಅವ್ರು ಹೇಳಿದ್ರು ಇನ್ನೂ ಕಳೆದ ಹತ್ತು ವರ್ಷಗಳಲ್ಲಿ ಈ ರೀತಿ ಶಾಮಿಯನ್ನು ಹಾಕಿಕೊಂಡು ಇಲ್ಲೂ ಕೂಡ ಪ್ರತಿಭಟನೆಗಳಾಗಿರ್ಲಿಲ್ಲ ಎಲ್ಲಿಂದ ಅವಕಾಶಗಳು ಬರ್ತವೆ ಅಂತ ನನಗೆ ಗೊತ್ತಿದೆ ಜನಪ್ರತಿನಿಧಿಗಳು ತಲೆ ತೋರಿಸಿದ್ರೆ ಮಾತ್ರ ನೀವ್ಯಾಕೆ ಯಾಕೆ ನಿಮ್ಗೆ ಜನ ಅವಕಾಶ ಕೊಟ್ಟಿದ್ದಾರೆ ಒಳ್ಳೆ ಅಭಿವೃದ್ಧಿ ಮಾಡಿ ಅದರ ಕ್ಷೇತ್ರದಲ್ಲಿ ಜನರನ್ನ ಅಶಾಂತಿ ಉಂಟು ಮಾಡಬೇಡಿ ಇವತ್ತು ಅಶಾಂತಿ ವಾತಾವರಣದಲ್ಲಿ ಇವತ್ತು ಇಡೀ ಕ್ಷೇತ್ರದ ಜನ ಇವತ್ತು ಬದುಕ್ತಾ ಇದ್ದಾರೆ ಯಾವಾಗ ಏನಾಗುತ್ತೋ ಯಾವಾಗ ಏನಾಗುತ್ತೋ ಅನ್ನುವಂಥ ರೀತಿಯಲ್ಲಿ ಆ ಒಂದು ಆತಂಕದಲ್ಲಿದ್ದಾರೆ ದಯಮಾಡಿ ಮಂತ್ರಿಗಳು ಇವತ್ತು ದೊಡ್ಡ ಮನಸ್ಸು ಮಾಡಬೇಕು ಇದಕ್ಕೆ ಸುಖಾಂತಿ ಆಡಬೇಕು ಇಲ್ಲಿ ಪ್ರತಿಷ್ಠೆ ಬೇಡ ನೀವು ಪ್ರತಿಷ್ಠೆಯನ್ನ ತಗೊಂಡು ನೀವು ಅವರೇನು ಹಲವಾರು ಸಂದರ್ಭಗಳಲ್ಲಿ ನಿಮಗೆ ಅವಕಾಶಗಳು ಕೊಟ್ಟಿದ್ರು ಆದ್ರೆ ನೀವು ಅವಕಾಶಗಳು ಕೊಟ್ಟರು ಕೂಡ ನೀವೇನು ಮಾಡಲಿಲ್ಲ ಈ ಹೋರಾಟಗಳನ್ನು ತೀವ್ರಗೊಳಿಸಬೇಕು ಅಂತ ಹೇಳಿ ಇವತ್ತು ಹತ್ತನೇ ದಿನಕ್ಕೆ ಬಂದಿದ್ದಾರೆ ಮೊದಲನೇ ದಿನನೇ ಇಲ್ಲಿ ಶಾಮಿಯಾನ ಹಾಕ್ತಾಗಲೇ ನೀವು ಬರ್ಬೇಕಾಗಿತ್ತು ಇವತ್ತು ಎಲ್ಲ ಅಧಿಕಾರಿಗಳು ಯಾವ ರೀತಿ ಇದ್ದಾರೆ ಅಂತ ಹೇಳಿದ್ರೆ ನಾನು ಇವತ್ತು